ಅನ್ಯಕೋಮಿನ ಯುವಕನೋರ್ವ ಸಾರ್ವಜನಿಕ ಸ್ಥಳದಲ್ಲೇ ಹಿಂದೂ ಯುವತಿ ಜೊತೆ ಅಸಭ್ಯವಾಗಿ ವರ್ತಿಸಿದ ಘಟನೆ ಪುತ್ತೂರಿನಲ್ಲಿ ನಡೆದಿದೆ. ಧರ್ಮಸ್ಥಳದಿಂದ ಪುತ್ತೂರಿಗೆ ಹೋಗುವ ಬಸ್ನಲ್ಲಿ ಘಟನೆ ನಡೆದಿದ್ದು, ಆತನನ್ನ ಇದೀಗ ಪೊಲೀಸರಿಗೆ ಒಪ್ಪಿಸಲಾಗಿದೆ. ಘಟನೆಯನ್ನ ಗಂಭೀರವಾಗಿ ಪರಿಗಣಿಸಿದ ವಿದ್ಯಾರ್ಥಿಗಳು ಮಹಿಳಾ ಪೊಲೀಸ್ ಠಾಣೆಗೆ ಭೇಟಿ ನೀಡಿ ಇಂತಹ ಸಮಾಜಘಾತುಕ ಶಕ್ತಿಗಳಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂತ ಆಗ್ರಹಿಸಿದ್ದಾರಲ್ಲದೆ ಅಖಿಲ ಭಾರತಿ ವಿದ್ಯಾರ್ಥಿ ಪರಿಷತ್ನ ನಾಯಕಿ ಆಕ್ರೋಶವನ್ನ ಹೊರಹಾಕಿದ್ದಾಳೆ. ಮತ್ತು ಈ ಘಟನೆಯ ಕುರಿತಂತೆ ಪುತ್ತೂರಿನ ಮಾಜಿ ಶಾಸಕ ಸಂಜೀವ ಮಠಂದೂರು ಕೂಡ ಠಾಣೆಗೆ ಭೇಟಿ ನೀಡಿ ಘಟನೆಯ ಹಿನ್ನೆಲೆ ಹಾಗೂ ಇದಕ್ಕೆ ಕುಮ್ಮಕ್ಕು ನೀಡಿದವರ ವಿರುದ್ಧವೂ ಕಠಿಣ ಕ್ರಮ ಕೈಗೊಳ್ಳಲು ಆಗ್ರಹಿಸಿದ್ದಾರೆ. ಇನ್ನು ಹಿಂದೂ ಮುಖಂಡ ಮುರಳೀಕೃಷ್ಣ ಹಸಂತಡ್ಕ ಈ ಘಟನೆಯನ್ನ ಖಂಡಿಸಿದ್ದಾರೆ. ಘಟನೆ ತಿಳಿತಾ ಇದ್ದಂತೆ ಠಾಣೆಗೆ ಬಿಜೆಪಿ ಮಹಿಳಾ ನಾಯಕಿ ಕುಲಸ್ಯ ರೈ, ಪುತ್ತೂರು ಬಿಜೆಪಿ ಅಧ್ಯಕ್ಷ ದಯಾನಂದ ಶೆಟ್ಟಿ ಉಜಿರೆಮಾರ್, ವಿಶ್ವ ಹಿಂದೂ ಪರಿಷತ್ ಜಿಲ್ಲಾಧ್ಯಕ್ಷ ಡಾಕ್ಟರ್ ಕೃಷ್ಣ ಪ್ರಸನ್ನ, ಹಿಂದೂ ಮುಖಂಡ ಅಕ್ಷಯ್ ರಜಪೂತ್ ಸೇರಿದಂತೆ ಹತ್ತಾರು ಹಿಂದೂ ಪರ ಕಾರ್ಯಕರ್ತರು ಜಮಾಯಿಸಿದ್ದಾರೆ.
ಬಸ್ ಸ್ಟ್ಯಾಂಡಿಗೆ ಬರುವಾಗ ತುಂಬಾ ಜನ ಸೇರಿದ್ರು. ಆ ಟೈಮಲ್ಲಿ ಏನು ಅಂತ ಹೇಳಿ ನೋಡ್ಲಿಕ್ಕೆ ಹೋದ್ರೆ ಆ, ಒಂದು ಹುಡುಗನನ್ನ ಆ, ಸುತ್ತುವರೆದು ಪೊಲೀಸ್ ಆಗಿರ್ಬೋದು, ಆ, ಇನ್ನಿತರ ವಿದ್ಯಾರ್ಥಿನಿ ವಿದ್ಯಾರ್ಥಿನಿಯರು ವಿದ್ಯಾರ್ಥಿಯರು ಇದ್ರು. ಆ, ಎಂತ ಅಂತ ವಿಷಯ ನೋಡ್ಬೇಕಾದ್ರೆ ಒಂದು ಹುಡುಗಿ, ಆ ಫಾರ್ಮಸಿ ಕಾಲೇಜಲ್ಲಿ ಓದ್ತಿರುವ ಒಂದು ಹುಡುಗಿಗೆ ಒಂದು ಹತ್ತನೇ ಕ್ಲಾಸ್ನ ಹುಡುಗ ಆ ಬರ್ತೀಯಾ ಅಥವಾ ಆ, ಅಸಭ್ಯವಾಗಿ ವರ್ತಿಸಿದ್ದಾರೆ, ಆ, ಆಮೇಲೆ ಮೈ ಮೇಲೆ ಕೈ ಹಾಕಿದ್ದಾರೆ, ಹಾಗೆ ಆ ಬರ್ತೀಯಾ ಅಥವಾ ಇದೇ ತರದ ಆ, ಅವಾಚ್ಯ ಮಾತುಗಳನ್ನ ಆಡಿದ್ದಾರೆ. ಹಾಗಾಗಿ ಆಡಿದಾನೆ. ಆ, ಹತ್ತನೇ ಕ್ಲಾಸ್ನ ಮೈನರ್ ಅಂತ ಹೇಳಿ ಅವನಿಗೆ ಇದರಿಂದ ಎಂತ ಕ- ಕಠಿಣವಾಗಿ ಕ್ರಮ ಆಗಿರ್ಬೋದು ಏನ್ ತಗೊಳ್ಳಿಕ್ ಆಗ್ತಿಲ್ಲ. ಬಟ್ ಇದು ಅವನನ್ನ ವಿಚಾರಿಸಿ ನೋಡುವಾಗ ಗೊತ್ತಾಗಿದೆ, ಇದು ಅವನ ಮಾವ ಹಾಗೆ ಅವನ ಚಿಕ್ಕಪ್ಪ ಹೇಳ್ಕೊಟ್ಟಿದ್ದು, ಈ ತರ ಮಾತಾಡು, ಈ ತರ ಕೇಳು ಒಂದು ಹುಡುಗಿ ಜೊತೆ ಅಂತ ಹೇಳಿ ಹೇಳಿಕೊಟ್ಟದ್ದು ಗೊತ್ತಾಗಿದೆ. ಹಾಗಾಗಿ ಅವನ ಮೇಲೆ ಕ್ರಮ ತಗೊಳ್ಳಿಕ್ ಆಗ್ತಿಲ್ಲ ನಮಗೆ. ಹಾಗಾಗಿ ಅವನಿಗೆ ಹೀಗೆ ಮಾಡು ಅಂತ ಹೇಳ್ಕೊಟ್ಟವ್ರು ಯಾರಿದ್ದಾರೆ, ಅವರ ಚಿಕ್ಕಪ್ಪ ಆಗಿರ್ಬೋದು, ಆ, ಅವರ ಮಾವ ಆಗಿರ್ಬೋದು, ಆ, ಅವರ ವಿರುದ್ಧವಾಗಿ ಆ, ಅವರ ಏನಿದೆ ಇಂಟೆನ್ಷನ್ ಏನಿದೆ ಅಂತ ತಿಳ್ಕೊಂಡು ಇನ್ವೆಸ್ಟಿಗೇಷನ್ ಮಾಡ್ಬೇಕು ಅಂತ ನಾನು ಹೇಳ್ತಿದ್ದೇನೆ. ಎಲ್ಲಾದ್ರೂ ಕಂಪ್ಲೇಂಟ್ ತಗೊಳ್ಳೋದಿದ್ರೆ ಆಗಿರ್ಬೋದು ಅಥವಾ ಇದ್ರ ಬಗ್ಗೆ ಕರೆಕ್ಟ್ ತನಿಖೆ ಆಗೋದಿದ್ರೆ ಆ, ನಾವು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿಂದ ಆ, ಪ್ರತಿಭಟನೆ ಮಾಡ್ತೇವೆ. ಈ ಹುಡುಗಿಗೆ ನ್ಯಾಯ ಸಿಗ್ಬೇಕು. ಯಾಕಂತ ಹೇಳಿದ್ರೆ ಪಬ್ಲಿಕ್ ಅಲ್ಲಿ ಆ, ಒಂದು ಗವರ್ಮೆಂಟ್ ಬಸ್ ಅಲ್ಲಿ ಅಷ್ಟು ಕ್ರೌಡ್ ಇರುವಾಗ ಒಂದು ಹತ್ತನೇ ಕ್ಲಾಸ್ನ ಹುಡುಗ ಒಂದು ಹುಡುಗಿಯ ಮೈ ಮೇಲೆ ಕೈ ಹಾಕ್ಬೇಕು, ಕೈಯನ್ನ ಹಿಡಿಬೇಕು ಅಂತ ಹೇಳಿದ್ರೆ, ಆ ತರ ಮಾತಾಡ್ಬೇಕು ಅಂತ ಹೇಳಿದ್ರೆ ಅವನಿಗೆ ಎಷ್ಟು ಧೈರ್ಯ ಇದೆ ಅಂತ ನಾವು ಕೇಳ್ತೇವೆ. ಅವರ ಮನೆಯಿಂದ ಯಾವ ರೀತಿ ಅವರಿಗೆ ಸಂಸ್ಕಾರ ಸಿಕ್ಕಿದೆ ಅಥವಾ ಯಾವ ರೀತಿ ಧೈರ್ಯ ಸ್- ಕೊಟ್ಟಿದ್ದಾರೆ ಅಂತ ನಮಗೆ ಬೇಕು. ಹಾಗಾಗಿ ಇನ್ವೆಸ್ಟಿಗೇಷನ್ ಆಗಿ ಯಾರು ಅವರ ಅಪ್ಪ, ಅಪ್ಪ ಆಕ್ಚುಲಿ ಅವರ ಮಗನನ್ನ ವಹಿಸ್ಕೊಂಡು ಮಾತಾಡ್ತಿದ್ದಾರೆ. ಚಿಕ್ಕಪ್ಪನು ಅವರೊಟ್ಟಿಗೆ ಮಾತಾಡಿದೆವು, ಬಟ್ ಅವ್ರು ಒಪ್ಕೊಳ್ತಿಲ್ಲ. ಅವ್ರು ಹೇಳಿದ ತಕ್ಷಣ ನಾವು ನಂಬಬೇಕು ಅಂತ ಏನಿಲ್ಲ. ಯಾಕಂತ ಹೇಳಿದ್ರೆ ಅವನು ಪಬ್ಲಿಕ್ ಅಲ್ಲಿ ಹೇಳಿದಾನೆ, ಅವರ ಮಾವ ಆಗಿರ್ಬೋದು, ಅವರ ಚಿಕ್ಕಪ್ಪ ಆಗಿರ್ಬೋದು, ಹೇಳಿದ್ದಕ್ಕೋಸ್ಕರ ನಾನು ಹೀಗೆ ಮಾಡಿದೆ ಅಂತ ಹೇಳಿ. ಸೊ ಇನ್ವೆಸ್ಟಿಗೇಷನ್ ಆಗ್ಬೇಕು, ಕಠಿಣ ಕ್ರಮ ಕೈ ತಗೊಳ್ಬೇಕು. ಇಲ್ಲದಿದ್ರೆ ನಾವು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿಂದ ಒಂದು ಪ್ರತಿಭಟನೆ ಮಾಡ್ತೇವೆ. ನಮಗೆ ನ್ಯಾಯ ಬೇಕು. ಆ ಹಗಲಲ್ಲೇ ಸ್ಕೂಲಿಗೆ ಹೋಗುವ, ಒಂದು ಕಾಲೇಜಿಗೆ ಹೋಗುವ ವಿದ್ಯಾರ್ಥಿನಿಯರಿಗೆ ಆ, ಮತ ಜಾತಿ ಎಲ್ಲ ಬೇರೆ. ಒಂದು ಸ್ಟೂಡೆಂಟ್ಗೆ, ಹೆಣ್ಮಗಳಿಗೆ ಈಗ ಸೇಫ್ಟಿ ಇಲ್ಲ ಅಂತ ಹೇಳಿದ್ರೆ ಅದು ಸಹ ಪಬ್ಲಿಕ್ ಅಲ್ಲಿ ಇನ್ ಹೇಗೆ? ಹಾಗಾಗಿ ಇದು ಇವತ್ತೇ ಅವನನ್ನು ಹಾಗೆ ಬಿಟ್ರೆ ಇನ್ನು ಮುಂದೆ ಅವನು ಯಾವ ರೀತಿನೂ ಮಾಡ್ಲಿಕ್ಕೆ ಹೇಸ್ಲಿಕ್ಕಿಲ್ಲ. ಹಾಗಾಗಿ ಕಠಿಣ ಕ್ರಮ ತಗೊಳ್ಬೇಕು. ಇಲ್ಲದಿದ್ರೆ ನಾವು ಎ ಬಿ ಪಿ ಕಡೆ ಒಂದು ಪ್ರೊಟೆಸ್ಟ್ ಮಾಡಿ ನ್ಯಾಯ ಕೊಡಿಸುವಂತ ಎಲ್ಲ ಕೆಲಸವನ್ನ ನಾವು ಮಾಡ್ತೇವೆ, ಕೊಡಿಸ್ತೇವೆ. ನಾವು ಆ ಹುಡುಗಿ ಜೊತೆ ಇದ್ದೇವೆ.
ಹುಡುಗಿ ಬಸ್ಸಲ್ಲಿ ಬರುವಂತ ಸಂದರ್ಭದಲ್ಲಿ ಬೆಳ್ತಂಗಡಿ ಭಾಗದಿಂದ ಇಲ್ಲಿಯ ಮೌಂಟೇನ್ ವ್ಯೂಗೆ ಬರುವಂತ ಒಬ್ಬ ವಿದ್ಯಾರ್ಥಿ ಆ ಹುಡುಗಿಗೆ ಕೀಟಲೆ ಮಾಡಿ, ಆ ಹುಡುಗಿಯನ್ನು ಪ್ರಚೋದನಕಾರಿಯಾಗಿ ಮಾತಾಡಿಸಿ, ಆ ಹುಡುಗಿಯ ಒಂದು ಮಾನಭಂಗದ ರೀತಿಯಲ್ಲಿ ವರ್ತನೆ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಇದನ್ನು ನಾವು ಭಾರತೀಯ ಜನತಾ ಪಾರ್ಟಿ ಮತ್ತು ಎಲ್ಲರೂ ಇದನ್ನು ಖಂಡಿಸ್ತೇವೆ. ಒಬ್ಬ ಹತ್ತನೇ ತರಗತಿಯ ವಿದ್ಯಾರ್ಥಿ ಇವತ್ತು ಅವನು ಪ್ರಾಯಕ್ಕೆ ಬರಲಿಲ್ಲ ಅಂತೇಳಿ ಈ ರೀತಿಯಾಗಿ ಹೆಣ್ಮಕ್ಕಳ ಮೇಲೆ ಇವತ್ತು ಪ್ರಚೋದನಕಾರಿಯಾಗಿ ವರ್ತನೆ ಮಾಡಿ ಇವತ್ತು ಆ ಹೆಣ್ಮಕ್ಕಳನ್ನು ಈ ರೀತಿಯಾಗಿ ನೋಡಿಕೊಳ್ಳುವುದನ್ನು ಇವತ್ತು ಇಡೀ ಮಾನವ ಸಮಾಜ ಖಂಡಿಸುವ ಜೊತೆಯಲ್ಲಿ ಅವರಿಗೆ ಸರಿಯಾದಂಥ ಶಿಕ್ಷೆಯನ್ನು ಕೊಡಬೇಕು ಅಂತೇಳಿ ಇವತ್ತು ನಾವು ಪುತ್ತೂರಿನ ಮಹಿಳಾ ಸ್ಟೇಷನ್ನಲ್ಲಿ ನಮ್ಮೆಲ್ಲ ಸಂಘಟನೆಯ ಪ್ರಮುಖರು ಇವತ್ತು ಕಾನೂನಿನ ಚೌಕಟ್ಟಲ್ಲಿ ಅವನ ಮೇಲೆ ಏನೇನು ಕ್ರಮವನ್ನು ತಗೊಳ್ಬೇಕೋ ಮತ್ತು ಅದಕ್ಕೆ ಪ್ರಚೋದನೆ ಕೊಟ್ಟಂತ ಅವ ಯಾರ ಹೆಸರನ್ನು ಉಲ್ಲೇಖ ಮಾಡಿದನು, ಅವನ ಮಾವ ಚಿಕ್ಕಪ್ಪ ಅವರು ಈ ರೀತಿಯಾಗಿ ಹೇಳಿದ್ದಾರೆ ಅನ್ನುವಂಥ ವಿಚಾರವನ್ನು ಕೂಡ ಇವತ್ತು ಹೇಳಿದ್ದಾನೆ. ಅವರ ಮೇಲೆ ಕೂಡ ಸೂಕ್ತ ಕಾನೂನು ಕ್ರಮವನ್ನು ತಗೊಳ್ಬೇಕು. ಮುಂದಿನ ದಿನಗಳಲ್ಲಿ ಯಾವುದೇ ಆ ಹೆಣ್ಮಕ್ಕಳ ಮೇಲೆ ಇಂಥ ಘಟನೆಗಳು ನಡೀಬಾರದು ಮತ್ತು ಹೆಣ್ಮಕ್ಕಳು ಭಯಭೀತರಾಗಿ ಮೇಲೆ ಕೂಡ ಇವತ್ತು ಬಾಲಾಪರಾಧಿ ಕಾಯ್ದೆಯ ಅಡಿಯಲ್ಲಿ ಶಿಕ್ಷೆಯನ್ನು ಕೊಡಬೇಕು ಅಂತೇಳಿ ನಾವು ಇವತ್ತು ಒತ್ತಾಯ ಮಾಡ್ತೇವೆ. ಯಾವುದೇ ಪೊಲೀಸ್ ಇಲಾಖೆ ಯಾವುದೇ ಒತ್ತಡಕ್ಕೆ ಮಣಿಯದೆ ಕಾನೂನಿನ ಚೌಕಟ್ಟಿನ ಅಡಿಯಲ್ಲಿ ಅವರು ಕೆಲಸ ಮಾಡಬೇಕು, ಹೆಣ್ಮಕ್ಕಳಿಗೆ ನ್ಯಾಯವನ್ನು ಕೊಡಬೇಕು ಅಂತೇಳಿ ಈ ಮೂಲಕ ನಮ್ಮ.
ಇವತ್ತು ಬೆಳ್ತಂಗಡಿಯಿಂದ ಬೆಳಿಗ್ಗೆ ಬಸ್ಸಿನಲ್ಲಿ ವಿದ್ಯಾರ್ಥಿಗಳು ಬರ್ತಾ ಇರ್ತಕ್ಕಂಥ ಸಂದರ್ಭ ಒಬ್ಬ ಹತ್ತನೇ ತರಗತಿಯ ವಿದ್ಯಾರ್ಥಿ ಕಾಮುಕವಾಗಿ ಒಬ್ಬಳು ವಿದ್ಯಾರ್ಥಿನಿ ಜೊತೆ ಮಾಡಿರ್ತಕ್ಕಂಥ ಒಂದು ಏನು ಘಟನೆ ಇದೆ, ಮಾಡಿರ್ತಕ್ಕಂಥ ಒಂದು ಅಪಮಾನಕಾರಿಯಾಗಿರ್ತಕ್ಕಂಥ ಮತ್ತು ಮಾನಭಂಗ ಮಾಡುವಂತ ಪ್ರಯತ್ನಗಳೇನಿದೆ ಅದನ್ನ ಅತ್ಯುಗ್ರ ಶಬ್ದಗಳಲ್ಲಿ ಖಂಡಿಸ್ತಾ ಇದ್ದೇವೆ. ಪೊಲೀಸ್ ಇಲಾಖೆಗೆ ಈಗಾಗಲೇ ಆಗ್ರಹ ಮಾಡಿದ್ದೇವೆ ಮತ್ತು ತಕ್ಷಣ ಕೇಸು ದಾಖಲು ಮಾಡಿ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳುವ ಒಂದು ಆಗ್ರಹವನ್ನು ಮಾಡಿದ್ದೇವೆ. ಇವತ್ತು ಎರಡು ಎಚ್ಚರಿಕೆಯನ್ನ ಕೊಡಬೇಕಾಗಿದೆ. ಒಂದು, ಇವತ್ತು ಸಮಾಜವನ್ನ ನಾವೆಲ್ಲರೂ ಸೌಹಾರ್ದತೆಯಿಂದ ಬದುಕಬೇಕು ಅಂತ ಬಯಸುವಂತ ಸಮಾಜ ನಮ್ಮದು. ಆದ್ರೆ ಈ ರೀತಿಯಲ್ಲಿ ನಮ್ಮ ಹೆಣ್ಣು ಮಕ್ಕಳ ಮಾನ ಪ್ರಾಣದ ರಕ್ಷಣೆಗೋಸ್ಕರ ನಾವು ಈ ರೀತಿ ಏನಾದ್ರೂ ತೊಂದರೆ ಮಾಡ್ತಾ ಇರ್ತಕ್ಕಂಥ ಶಕ್ತಿಗಳನ್ನ ಬಗ್ಗು ಬಡಿಬೇಕು ಅಂತಿದ್ರೆ ಮತ್ತೆ ನಾವು ಯಾವುದೇ ಹೋರಾಟಗಳನ್ನ ಮಾಡ್ಬೋದು ಅಥವಾ ಯಾವುದೇ ಯಾವ ರೌಡಿಗಳಾಗಿ ಆದ್ರೂ ಸಹ ಹಿಂದೂ ಸಮಾಜದ ರಕ್ಷಣೆ ಮತ್ತು ಹಿಂದೂ ಸಮಾಜದ ಸಹೋದರಿಯರ ರಕ್ಷಣೆಗೆ ನಾವು ಬದ್ಧರಿದ್ದೇವೆ ಅಂತ ಹೇಳುವಂತ ಎಚ್ಚರಿಕೆಯನ್ನ ದುಷ್ಟಶಕ್ತಿಗಳಿಗೆ ಕೊಡ್ತಾ ಇದ್ದೇವೆ. ಎರಡನೇದು, ಪೊಲೀಸ್ ಇಲಾಖೆಗೆ ಆಗ್ರಹ ಮಾಡ್ತಾ ಇದ್ದೇವೆ. ಇವತ್ತು ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ ಅಂತ ಹೇಳುವಂತ ಪ್ರಶ್ನೆಗೆ ಇವತ್ತೇನು ಯಾರು ಅವರು ಹದಿನೆಂಟು ವರ್ಷ ಆಗದವರು ಅಂತ ಹೇಳುವಂತ ಕಾರಣಕ್ಕೋಸ್ಕರ ಅವರಿಗೆ ಅವರನ್ನ ಸುಮ್ಮನೆ ಬಿಟ್ರೆ ಮುಂದಿನ ದಿನಗಳಲ್ಲಿ ಸಮಾಜಕ್ಕೆ ದೊಡ್ಡ ತೊಂದರೆ, ಘಾತಕ ಶಕ್ತಿಗಳಾಗುವಂತ ಸಂಭವ ಇರುವ ಕಾರಣಕ್ಕೋಸ್ಕರ ಪೊಲೀಸ್ ಇಲಾಖೆ ಇಂತಹ ಕೆಟ್ಟ ಶಕ್ತಿಗಳನ್ನ ತಕ್ಷಣಕ್ಕೆ ಚಿವುಟಿ ಹಾಕಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಇದನ್ನ ಮಾಡದೆ ಹೋದ್ರೆ ಪೊಲೀಸ್ ಇಲಾಖೆಯ ಮುಂದೆನೆ ದೊಡ್ಡದಾಗಿರ್ತಕ್ಕಂಥ ವಿದ್ಯಾರ್ಥಿಗಳ ಸಮೂಹದೊಂದಿಗೆ ದೊಡ್ಡದಾಗಿ ಪ್ರತಿಭಟನೆಗಳು, ಹೋರಾಟಗಳು ನಡಿಬಹುದು ಅಂತ ಹೇಳುವಂತ ಎಚ್ಚರಿಕೆಯನ್ನು ಪೊಲೀಸ್ ಇಲಾಖೆ ಕೊಡ್ತಾ ಇದೆ. ಅದಕ್ಕೋಸ್ಕರ ಇವತ್ತು ಪೊಲೀಸ್ ಇಲಾಖೆ ಆಗ್ರಹ ಮಾಡ್ತಾ ಇದೆ, ಮತ್ತೆ ಇವತ್ತು ಸಮಾಜಕ್ಕೂ ಆಗ್ರಹ ಮಾಡ್ತಾ ಇದೆ. ಯಾವುದೇ ಸಂದರ್ಭ ಯಾರು ಮನೆಗಳಿಂದ ವಿದ್ಯಾರ್ಥಿಗಳನ್ನ ಕಳಿಸ್ಲಿಕ್ಕೆ ಯಾವುದೇ ಹೆದರಿಕೆ ಬೇಡ ಅಂತದಿದ್ರೆ ನಮಗೆ ತಿಳಿಸಿ, ನಾವು ಯಾವುದೇ ಹೋರಾಟ ಮಾಡಿದ್ರು ಅದನ್ನ ಅವರ ರಕ್ಷಣೆಗೆ ನಾವು ಸದಾ ಸಿದ್ಧರಿದ್ದೇವೆ ಅಂತ ಹೇಳುವಂತ ಎಚ್ಚರಿಕೆಯನ್ನ ಮತ್ತು ಮಾತುಗಳ ಸದಾ ಮಾತುಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ.
ಹುಡುಗಿಗೆ ಒಬ್ಬ ಅಪ್ರಾಪ್ತ ವಯಸ್ಕ ಅಂತ ಹೇಳುವಂತ ಒಬ್ಬ ಹುಡುಗ, ಮೌಂಟೇನ್ ವ್ಯೂ ಶಾಲೆಯ ವಿದ್ಯಾರ್ಥಿ, ಅವ ಯಾವ ರೀತಿ ಅವಳಿಗೆ ಉಪದ್ರ ಕೊಟ್ಟಿದ್ದಾನೆ ಅಂತ ಈಗಾಗಲೇ ನಮ್ಮ ಹಿರಿಯರು ಹೇಳಿದ್ರು. ಬಹುಶಃ ಒಂದು ಹುಡುಗಿ ಶಾಲೆಗೆ ಬರುವಾಗ ಅವರು ಶಾಲೆಗೆ ಬಸ್ಸಲ್ಲಿ ಹೋಗುವಾಗ ಆಗಿರ್ಬೋದು, ಬೇರೆ ಬೇರೆ ಯಾವ ವಿಷಯಕ್ಕೆ ಹೋದಾಗ ಕೂಡ ಅವರು ಆ ಟೈಮ್ಗೆ ನಾವು ಮುಟ್ಟಬೇಕು ಅಂತ ಹೇಳುವಂತ ಧಾವಂತದಲ್ಲಿ ಇರ್ತಾರೆ. ಆದ್ರೆ ಯಾರೊಬ್ರು ಅವ ಆ ಹುಡುಗ ಹೇಳುವ ಪ್ರಕಾರ ಅವನ ಚಿಕ್ಕಪ್ಪ ಅಥವಾ ಮಾವ ಅವನಿಗೆ ಹೇಳಿದ್ದಾರೆ ಹೀಗೆ ಮಾಡ್ಲಿಕ್ಕೆ ಅಂತ ಹೇಳುವಂತ ಮಾತಿನ ಮೇಲೆ ಅವ ಹೇಳಿದ. ಆದ್ರೆ ಇಲ್ಲಿ ಏನಾಗಿದೆ ಅಂತ ಹೇಳುವಂತದ್ದು ಪ್ರತಿಯೊಂದು ವಿಷಯ ಈಗ ಪೊಲೀಸ್ ಸ್ಟೇಷನ್ ಅಲ್ಲಿ ಹೇಳಿದ ಪ್ರಕಾರ ಕೂಡ ಒಬ್ಬ ಅಪ್ರಾಪ್ತ ಅಂತ ಹೇಳುವ ಆ ಹುಡುಗ ಬಹುಶಃ ಈಗ ಈ ವಿಷಯದಲ್ಲಿ ಹೀಗೆ ಬಿಟ್ರೆ ಅವ ಇಷ್ಟು ಶೋಷಣೆ ಮಾಡಿದಾನೆ, ಇಷ್ಟು ಉಪದ್ರ ಕೊಟ್ಟಿದ್ದಾನೆ ಒಂದು ಹೆಣ್ಣು ಮಗುವಿಗೆ. ಆ ಇಷ್ಟು ಉಪದ್ರ ಕೊಟ್ಟಾಗ ಅವನ ಮೇಲೆ ಏನು ಕ್ರಮ ತಗೊಳ್ಳಿದ್ರೆ ಅಪ್ರಾಪ್ತ ಅಂತ ಹೇಳುವಂತ ನೆಲೆಯಲ್ಲಿ ಆಗಿ ಆದ್ರೆ ಅದು ಇನ್ನು ಮುಂದಿನ ದಿನಗಳಲ್ಲಿ ಆ ಪ್ರಯಾಣ ಅಥವಾ ಯಾವುದೇ ಕಡೆಗೆ ಹೋಗ್ಬೇಕಾದ್ರೆ ಹೆಣ್ಣು ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಬಹಳ ಕಷ್ಟದ ದಿನ ಆಗ್ಲಿಕ್ಕೆ ಆಗುದ್ರಲ್ಲಿ ಎರಡು ಮಾತಿಲ್ಲ. ಇವತ್ತು ಏನಾಗ್ಬೇಕು ಅಂತ ಹೇಳಿದ್ರೆ ಹುಡುಗನಿಗೆ ಶಿಕ್ಷೆ ಆಗ್ಬೇಕು. ಯಾರು ಅವನ ಹಿಂದೆ ಇದ್ದಾರೆ, ಅವನಿಗೆ ಸಪೋರ್ಟ್ ಮಾಡ್ಲಿಕ್ಕೆ ಯಾರು ಅವನ ಹಿಂದೆ ಇದ್ದಾರೆ, ಅವರಿಗೆ ಕೂಡ ಶಿಕ್ಷೆ ಕೊಡುವಂತ ಕೆಲಸ ಆಗ್ಬೇಕು. ಮುಂದೆ ಈ ಒಂದು ವಿಷಯ ಎಲ್ಲ ಒಂದು ಹುಡುಗರಿಗೆ ಎಚ್ಚರಿಕೆ ಆಗ್ಬೇಕು ಅಂತ ಹೇಳುವಂಥದ್ದು. ಅದು ಅಪ್ರಾಪ್ತ ವಯಸ್ಕ ಆಗಿರ್ಬೋದು, ಅವ ಅಪ್ರಾಪ್ತ ವಯಸ್ಕ ಆದ್ದಕ್ಕೆ ಅವನಿಗೆ ಜಾಸ್ತಿ ಶಿಕ್ಷೆ ಕೊಡ್ಬೇಕು ಅಂತ ಹೇಳುವಂತ ನಮ್ಮ ಒತ್ತಾಯ. ಖಂಡಿತ ಆ ವಿಶ್ವಾಸ ಪೊಲೀಸ್ ಇಲಾಖೆಯ ಮೇಲೆ ನಮಗೆ ವಿಶ್ವಾಸ ಇದೆ. ಎ ಬಿ ವಿ ಪಿ ಅವರು ಆ ಮತ್ತೆ ಎಲ್ಲ ಮಕ್ಕಳು ಕೂಡ ಇವತ್ತು ಸೇರಿಕೊಂಡು ಅದರ ಬಗ್ಗೆ ಬಹುಶಃ ನಾನು ನನ್ನ ಒಂದು ವಿನಂತಿ ಇಷ್ಟೇ, ಆ ಎಸ್ ಪಿ ಮತ್ತು ಸಂಬಂಧಪಟ್ಟ ಪೊಲೀಸ್ ಇಲಾಖೆಯಲ್ಲಿ ಖಂಡಿತ ನಮ್ಮನ್ನು ಮಾರ್ಗದಲ್ಲಿ ನಿಲ್ಲುವಂತ ವ್ಯವಸ್ಥೆಗೆ ನುಗ್ಗಬೇಡಿ, ತಕ್ಷಣ ಅದಕ್ಕೆ ಕಾನೂನು ಕ್ರಮ ತಗೊಳ್ಬೇಕು ಅಂತ ಹೇಳೋ ನಮ್ಮ ಒತ್ತಾಯ. ಧನ್ಯವಾದ.
ಬಸ್ಸಲ್ಲಿ ಬರುವಂತಹ ಸಂದರ್ಭದಲ್ಲಿ ಅನ್ಯ ಕೋಮಿನ ಅಪ್ರಾಪ್ತ ಬಾಲಕ ಅನ್ನುವ ಒಬ್ಬ ರೂಪದಲ್ಲಿ ನಮ್ಮ ಹುಡುಗಿಗೆ ಕೂತಿರುವಂತಹ ಸೀಟಲ್ಲಿ ಅನೇಕ ತೊಂದರೆಗಳನ್ನು ಕೊಟ್ಟು ಕೀಟಲೆಗಳನ್ನು ಮಾಡಿ ಆ ಹುಡುಗಿಗೆ ನಾನು ದುಡ್ಡು ಕೊಡ್ತೇನೆ, ನಮ್ಮೊಟ್ಟಿಗೆ ಬರ್ತೀಯ ಅನ್ನೋ ರೀತಿಯಲ್ಲಿ ವರ್ತನೆ ಮಾಡಿ ನಮ್ಮೊಂದು ಹಿಂದೂ ಹುಡುಗಿಗೆ ಈ ರೀತಿಯ ಒಂದು ಕೀಟಲೆ ಕೊಡುವಂತ ಒಂದು ಕೆಲಸ ಆಗಿರುವಂಥದ್ದನ್ನು ನಾವೆಲ್ಲರೂ ಕಂಡಿದ್ದೇವೆ. ಬಹುಶಃ ಈ ಅಪ್ರಾಪ್ತ ಎನ್ನುವ ಒಂದು ಹುಡುಗ ಈ ರೀತಿಯ ಒಂದು ನೀಚ ವೃತ್ತಿಯಲ್ಲಿ ನೀಚ ರೀತಿಯಲ್ಲಿ ವರ್ತನೆ ಮಾಡ್ತಾನಂತ ಹೇಳಿದ್ರೆ ಇದರ ಹಿಂದೆ ದೊಡ್ಡದಾದ ಒಂದು ಜಾಲವೇ ಕಾಣುವಂಥದ್ದು ನಮಗೆ ಸಂಶಯ ಬರ್ತಾ ಉಂಟು. ಅವ K S R T C bus stand ಹತ್ರ ಇಳಿಯುವಾಗ ಅಲ್ಲಿ ಆಸುಪಾಸಿನವರವನನ್ನ ವಿಚಾರಣೆ ಮಾಡುವಾಗ ಅವ ಹೇಳಿಕೊಂಡಿರುವಂಥದ್ದು, ನನಗೆ ನನ್ನ ಚಿಕ್ಕಪ್ಪ ಈ ರೀತಿ ಮಾಡ್ಲಿಕ್ಕೆ ಹೇಳಿದ್ದಾರೆ, ನನ್ನ ಮಾವ ಈ ರೀತಿ ಮಾಡ್ಲಿಕ್ಕೆ ಹೇಳಿದ್ದಾರೆ ಅನ್ನೋದನ್ನ ಅವ ಹೇಳಿದ್ದಾನಂತ ಆದ್ರೆ ಇದರಲ್ಲಿ ದೊಡ್ಡ ಸಂಶಯ ಬರುವಂಥದ್ದು ನಮಗೆ ಕಾಣುವಂಥದ್ದು. ಬಹುಶಃ ಈ ರೀತಿಯ ಜಾಲದ ಮುಖಾಂತರ ನಮ್ಮ ಹಿಂದೂ ಮಕ್ಕಳನ್ನ ವ್ಯವಸ್ಥಿತ ರೂಪದಲ್ಲಿ ಒಂದು ಅನ್ಯ ಕೋಮಿನ ಬಂಧುಗಳು ಯಾವ ರೀತಿ ಇದನ್ನ ದುರುಪಯೋಗ ಪಡಿಸಿಕೊಳ್ಬೇಕು ಅನ್ನೋದನ್ನ ಆಲೋಚನೆ ಮಾಡಿ ಮಾಡುವಂಥದ್ದು ಇಲ್ಲಿ ಕಾಣಲಿಕ್ಕೆ ಇರುವಂಥದ್ದು. ಬಹುಶಃ ಇವತ್ತು ಈ ಹುಡುಗಿಯ ಮಾನ ಹರಣ ಮಾಡುವಂಥ ಈ ರೀತಿಯ ಒಂದು ಪ್ರಕ್ರಿಯೆಗಳು ಪುತ್ತೂರಲ್ಲಿ ನಡೆಯುವಂಥದ್ದನ್ನ ಇಡೀ ನಮ್ಮ ಹಿಂದೂ ಸಮಾಜ ಬಹಳ ಉಗ್ರ ರೀತಿಯಲ್ಲಿ ಖಂಡಿಸ್ತದೆ. ಭಾರತೀಯ ಜನತಾ ಪಾರ್ಟಿ ಇದನ್ನು ಉಗ್ರ ರೂಪದಲ್ಲಿ ಖಂಡಿಸ್ತದೆ. ಇನ್ನು ಮುಂದಕ್ಕೆ ಬಾಲ ಅಪರಾಧಿ ಅನ್ನೋ ರೂಪದಲ್ಲಿ ಬೇರೆ ಬೇರೆ ರೀತಿಯ ಈ ರೀತಿಯ ಚಟುವಟಿಕೆಗಳು ಆಗುವಂಥದ್ದು ಕೂಡ ನಮಗೆ ಏನೋ ಸಂಶಯ ಕಾಣುವಂಥದ್ದು. ತಕ್ಷಣ ಪೊಲೀಸ್ ಇಲಾಖೆ ಸೂಕ್ತವಾದ ತನಿಖೆಯನ್ನು ಮಾಡಿ ಬಾಲಾಪರಾಧ ಬಾಲಾಪರಾಧಿ ಆಗಿದ್ರೆ ಆತನಿಗೆ ಸರಿಯಾದ ಕಾನೂನಲ್ಲಿ ಶಿಕ್ಷೆಯನ್ನು ವಿಧಿಸುವುದರ ಮುಖಾಂತರ ಪುತ್ತೂರಿನಂತಹ ಈ ಕ್ಷೇತ್ರದಲ್ಲಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.